ಹದಿನೈದರಿಂದ ಇಪ್ಪತ್ತು ಫುಟ್ ಎತ್ತರ ಬರುತ್ತದೆ. ಒಂದು ಎಕರೆ ಹಾಕೊಂಡ್ರೆ ಹದಿನೈದರಿಂದ ಇಪ್ಪತ್ತು ಹಸು ಅಥವಾ ನೂರೈವತ್ತರಿಂದ ಇನ್ನೂರು ಕುರಿ ಮೇಕೆಗಳನ್ನ ನಾವು ಸಾಕಾಣಿಕೆ ಮಾಡ್ಬೋದು.
ನೋಡಿ, ಒಂದು ಗರಿಗಳು ಯಾವ ರೀತಿ ಅರ್ವ ಇದೆ ಅಂತ, ಅಂಗೈ ಅಗಲ ಅರ್ವ.
ಯಾವುದೇ ರೀತಿಯ ಸೋಂಕಿರುವುದಿಲ್ಲ ಈ ಗರಿಗಳಿಗೆ. ಅತಿ ಹೆಚ್ಚು ಸಿಹಿ ಪದಾರ್ಥಗಳಿಂದ ಕೂಡಿದೆ. ವಾರ್ಷಿಕವಾರು ಇನ್ನೂರು ಟನ್ ಇಳುವರಿ ಅಂದರೆ ಕೇವಲ ಎರಡು ಸಾವಿರ ಒಂದು ಟನ್ ಅಂದು ಕೂಡ ನಾಲ್ಕು ಲಕ್ಷ ಸೇವ್ ಮಾಡ್ಬೋದು. ಈ ಬುಡದಿಂದ ಸುಳಿವರೆಗೂ ಸಂಪೂರ್ಣ ಗರಿಗಳಿಂದ ಕೂಡಿರೋ ಈ ಮೇವು. ಈ ಥರ ನೆಲಕ್ಕೆ ಕತ್ತ ಕಟ್ ಮಾಡಿದಾಗ ಏನಾಗುತ್ತೆ, ಹೆಚ್ಚು ಹೆಚ್ಚು ವರ್ಷಗಳ ಬಾಳಿಕೆ ಬರುತ್ತದೆ. ನೋಡ್ತಾ ಇದ್ದೀರಾ ಆಸ್ಟ್ರೇಲಿಯನ್ ರೆಡ್ ನೇಪಿಯರ್, ಸರಿಸುಮಾರು ವಾರ್ಷಿಕ ನೂರ ಎಂಬತ್ತು ಟನ್ ಇಳುವರಿ, ಎತ್ತರ ಹನ್ನೆರಡರಿಂದ ಹದಿನೈದು ಅಡಿ. ಕುರಿ ಮೇಕೆಗಳ ನೆಚ್ಚಿನ ಹಾಟ್ ಫೇವ್ರೇಟ್ ಈ ಮೇವು ಅತಿ ಹೆಚ್ಚು ಸಿಹಿ ಪದಾರ್ಥಗಳಿಂದ ಕೂಡಿದೆ. ಇದು ವಿಶೇಷವಾಗಿ ಆಸ್ಟ್ರೇಲಿಯಾ ತಳಿ. ಅತಿ ಹೆಚ್ಚು ಪ್ರೋಟೀನ್ ಕೂಡಿರೋ ಈ ಮೇವು ರೈತರಿಗೆ ಅನುಕೂಲ ಆಗುತ್ತೆ. ನೋಡಿ ಯಾವ ರೀತಿ ಇದೆ ಅಂತ. ಈ ಥೈಲ್ಯಾಂಡ್ ಸೂಪರ್ ನೇಪಿಯರ್ ವಿಶೇಷತೆ ವಾರ್ಷಿಕ ಇನ್ನೂರು ಟನ್ ಇಳುವರಿ. ಒಂದು ಎಕರೆ ಹಾಕೊಂಡ್ರೆ ಹದಿನೈದು ಹದಿನೈದರಿಂದ ಇಪ್ಪತ್ತು ಹಸು ಅಥವಾ ನೂರೈವತ್ತರಿಂದ ಇನ್ನೂರು ಕುರಿ ಮೇಕೆಗಳನ್ನ ನಾವು ಸಾಕಾಣಿಕೆ ಮಾಡ್ಬೋದು. ವಾರ್ಷಿಕವಾರು ಇನ್ನೂರು ಟನ್ ಇಳುವರಿ ಅಂದರೆ ಕೇವಲ ಎರಡು ಸಾವಿರ ಒಂದು ಟನ್ ಅಂದು ಕೂಡ ನಾಲ್ಕು ಲಕ್ಷ ನೀವು ಮೇವಿಗೆ ಖರ್ಚು ಮಾಡುವ ಇದನ್ನು ಸೇವ್ ಮಾಡ್ಬೋದು. ಒಂದು ಹದಿನೈದು ಹಸುಗಳನ್ನ ಕನಿಷ್ಠ ಪಕ್ಷ ಅಂದರೆ ಹದಿನೈದು ಹಸುಗಳು ಮೇಂಟೈನ್ ಮಾಡ್ಬೋದು. ನೋಡಿ ಯಾವ ರೀತಿ ಇದೆ ಅಂತ. ಅಡಿಯಿಂದ ಮುಡಿವರೆಗೂ ಸಂಪೂರ್ಣವಾಗಿ ಹಚ್ಚ ಹಸಿರಿಂದ ಈ ಕೂಡಿರೋ ಈ ಮೇವು ಕುರಿಮೇಕೆಗಳ ರಾಮಬಾಣ ಅಂತಲೇ ಹೇಳ್ಬೋದು. ಇದು ಬಂದ್ಬಿಟ್ಟು ಮುಸ್ಕಿಂಜೋಳ ಕ್ರಾಸ್ ನೇಪಿಯರ್ ಅಂತ. ಸರಿಸುಮಾರು ಹದಿನೈದರಿಂದ ಇಪ್ಪತ್ತು ಅಡಿ ಎತ್ತರ ಬರ್ತದೆ. ನಾನೇ ಆರು ಫೀಟ್ ಇದ್ದೀನಿ. ಸೊ ಈ ಮೇವು ಏನಂದರೆ ವಿಶೇಷತೆ, ವಾರ್ಷಿಕವಾರು ಇನ್ನೂರ ಐವತ್ತು ಟನ್ ಇಳುವರಿ ಬರ್ತದೆ. ಸರಿಸುಮಾರು ಹದಿನೈದರಿಂದ ಇಪ್ಪತ್ತು ಟನ್ನು. ಈ ನೇಪಿಯರ್ ಬಂದು ಸೂಪರ್ ನೇಪಿಯರ್ಗೆ ಕ್ರಾಸ್ ಆಗಿರೋ ನೇಪಿಯರ್. ಇದನ್ನು ಮುಸ್ಕಿಂಜೋಳ ಕ್ರಾಸ್ ನೇಪಿಯರ್ ಅಂತ ಕರೀತಾರೆ.
ಇದು ಬಂದು America five G grass Napier ಅಂತ ಹೊಸ ಹೊಸ ತಳಿ. ಇದರ ವಿಶೇಷತೆ ಅತಿ ಹೆಚ್ಚು ಪ್ರೋಟೀನ್ ಕಂಟೆಂಟ್ ಇರುವ ಈ ಮೇವು ಕುರಿ ಮೇಕೆಗಳ ರಾಮಬಾಣ ಅಂತ ಹೇಳ್ಬೋದು. ಈ ನೇಪಿಯರ್ ಕಡ್ಡಿಗಳು ಫೆಬ್ರವರಿ ಮಂತಿಂದ ಸ್ಟಾರ್ಟ್ ಆಗುತ್ತೆ ಎರಡು ಸಾವಿರದ ಇಪ್ಪತ್ತೈದು. ನೋಡಿ, ಒಂದು ಗರಿಗಳು ಯಾವ ರೀತಿ ಅರ್ವ ಇದೆ ಅಂತ, ಅಂಗೈ ಅಗಲ ಅರ್ವ, ಅಂಗೈ ಅಗಲ ಅರ್ವ ಇದೆ. ಒಂದು ಸೇಮ್ ಒಂದು ಮುಸ್ಕಿನ ಜೋಳ ಥರ ಕಡ್ಡಿಗಳ ಥರ. ನೋಡಿ ಯಾವ ರೀತಿ ಇದೆ ಅಂತ, ನೋಡಿ ಯಾವ ರೀತಿ ಇದೆ ಅಂತ. ಈ ಕಡ್ಡಿಗಳು ಬಂದ್ಬಿಟ್ಟು ನಮ್ಮಲ್ಲಿ ಫೆಬ್ರವರಿಯಿಂದ ಸ್ಟಾರ್ಟ್ ಆಗುತ್ತೆ. ಹೊಸ ಹೊಸ ತಳಿಗಳು ವಾರ್ಷಿಕ ಬರುವ ಒಂದು ನೂರು ಟನ್ ಇಳುವರಿ ಬರುತ್ತದೆ ಈ ಅಮೆರಿಕ ಫೈವ್ ಜಿ ನೇಪಿಯರ್. ನೋಡಿ ಯಾವ ರೀತಿ ಇದೆ ಅಂತ.
ವಿ ಒನ್ ಮಲ್ಬೇರಿ ಅಂತ ರೇಷ್ಮೆ ಕೃಷಿ ಸಾಕಾಣಿಕೆದಾರರಿಗೆ ವಿಶೇಷವಾಗಿ ಪರಿಚಯಿಸ್ತಾ ಇದ್ವಿ. ಒಂದು ಕಡ್ಡಿ ಇದು ಬಂದು ಎಲೆ ಬಂದು ಹಂಗ ಅಗಲ ಇರ್ತದೆ. ನೀವು ಆಲ್ರೆಡಿ ನೋಡ್ತಾ ಇದ್ದೀರಾ. ನೋಡಿ ಪ್ರತಿಯೊಂದು ಕಡ್ಡಿ ಹಾಕಿದ್ವಿ, ಯಾವುದೇ ರೀತಿಯ ಹೋಗಿ ಬರೋದಿಲ್ಲ. ನೋಡಿ ಯಾವ ರೀತಿ ಕಾಣ್ತಾ ಇದೆ ನಿಮ್ಮ ಕಣ್ಣಿಗೆ. ನೋಡಿ ವಿ ಒನ್ ಮಲ್ಬೇರಿ ತಳಿಗಳು ಯಾವ ರೀತಿ ಇದೆ ಅಂತ. ರೇಷ್ಮೆ ಸಾಕಾಣಿಕೆದಾರರಿಗೆ ಸಂಪೂರ್ಣ ಇದು ಜಸ್ಟ್ ವಾರ್ ವರ್ಷಕ್ಕೆ ಕನಿಷ್ಠ ಒಂದು ನಾಲ್ಕರಿಂದ ಆರು ಬೀಟ್ ತೆಗಿಬೋದು ನೀವು. ವಿಶೇಷವಾಗಿ ಸ್ನೇಹಿತರೆ, ಈ ವಿ ಒನ್ ಮಲ್ಬೇರಿ ಇದೆಯಲ್ಲ, ನಮ್ಮ ಜನ ಹೇಳ್ತಾರೆ ನೇಪಿಯರ್ ಕಟ್ಟಿಂಗ್ಸ್ ಹಾಕೊಂಡ್ರೆ ವಿ ಒನ್ ಮಲ್ಬೇರಿ ಹಾಕೊಂಡ್ರೆ ಹಾಗೆ ಹೀಗೆ ಅಂತಾರೆ. ಮೊದಲು ಈ ಥರ ಸಂಪೂರ್ಣವಾಗಿ ರೈತ.